Hello friends, ನಮಸ್ತೆ. ನಾನು ನಿಮ್ಮ Shanuz. ಇವತ್ತು ನಾವು ಕ್ಲಾಸ್ 8 ಸ್ಟಾರ್ಟ್ ಮಾಡೋಣ. ಕ್ಲಾಸ್ 8ಅಲ್ಲಿ ಅರಬಿಕ್ ಮೆಹಂದಿ ಡಿಸೈನ್ ಆದಂತಹ ಪ್ಯಾಸ್ಲೆ ಒಳಗಿನ ಫಿಲ್ಲಿಂಗ್ಸ್ ಹೇಗೆ ಹಾಕೋದು ಅಂತ ನೋಡೋಣ. ಈ ರೀತಿ ಒಂದು ಪ್ಯಾಸ್ಲೆ ಡ್ರಾ ಮಾಡಿ, ಸ್ವಲ್ಪ ದೊಡ್ಡದಾಗಿರಲಿ. ಈ ರೀತಿ ಅದರ ಮೇಲ್ಬದಿ ಹೀಗೆ ಸ್ವಲ್ಪ ರೌಂಡ್ ಹಂಪ್ಸ್ ಕೊಟ್ಟು ಅದಕ್ಕೆ ಫಿಲ್ಲಿಂಗ್ಸ್ ಹಾಕೋದು. ಅದಾದಮೇಲೆ ಒಂದು ಲೈನ್ ಕರ್ವ್, ಇನ್ನೊಂದು ಲೈನ್, ಇನ್ನೊಂದು ಲೈನ್, ಈ ರೀತಿ 3 ಲೈನ್ ಕೊಡೋದು. ಅದಾದಮೇಲೆ ಒಂದು ಹಂಪ್ಸ್ ಅಥವಾ ಸ್ಕ್ಯಾಲಪ್ಸ್ ಈ ರೀತಿ ಹಾಕೋದು. ಇಲ್ಲಿ ಬೇಕಿದ್ದರೆ 2 ಹಂಪ್ಸ್ ಹಾಕ್ಬೋದು, ಮತ್ತೊಂದು ದೊಡ್ಡ ಹಂಪ್ಸ್ ಹಾಕೋಣ. ಈ ರೀತಿ ದೊಡ್ಡ ಹಂಪ್ಸ್ ಈ ರೀತಿ ಹಾಕಿ ಕಂಪ್ಲೀಟ್ ಮಾಡಿ ಮೇಲ್ಗಡೆ ಒಂದು ಈ ರೀತಿ ಸರ್ಕಲ್ ಕೊಡಿ, ಹಾಫ್ ಸರ್ಕಲ್ ಕೊಡಿ, ಹೀಗೆ ಫಿಲ್ ಮಾಡೋದು. ಅದಾದ ಮೇಲೆ ಒಂದು ಲೈನ್ ಕೊಡೋದು, ಇನ್ನೊಂದು ಲೈನ್ ಕೊಡೋದು. ಅದಾದ ನಂತರ ಚಿಕ್ಕ ಸ್ಕ್ಯಾಲಪ್ ಈ ರೀತಿ ಹಾಕೋದು, ಹೀಗೆ ಸ್ಕ್ಯಾಲಪ್ ಹಾಕೋದು. ಇನ್ನೊಂದು ಲೇಯರ್ ಸ್ಕ್ಯಾಲಪ್ ಅಥವಾ ಹಂಪ್ಸ್ ಈ ರೀತಿ. ಅದಾದಮೇಲೆ ದೊಡ್ಡ ಹಂಪ್ಸ್ ಈ ರೀತಿ ಕೊಡೋದು. ಕೆಲವು ಮೆಹಂದಿ ಡಿಸೈನಲ್ಲಿ ಶೇಡಿಂಗ್ ಕೂಡ ಮಾಡ್ತಾರೆ. ನಾವು ಇವತ್ತು ಶೇಡಿಂಗ್ ಕೂಡ ಒಂದು ಕಲಿಯೋಣ, ಅದೇ ರೀತಿ ಫಿಲ್ಲಿಂಗ್ಸ್ ಕೂಡ ಕಲಿಯೋಣ. ನಿಮಗೆ ಮೆಹಂದಿ ಡಿಸೈನಲ್ಲಿ, ಅರಬಿಕ್ ಮೆಹಂದಿ ಡಿಸೈನಲ್ಲಿ ಫಿಲ್ಲಿಂಗ್ ಇಷ್ಟನಾ ಅಥವಾ ಶೇಡಿಂಗ್ ಇಷ್ಟನಾ ಅಂತ ಕಮೆಂಟಲ್ಲಿ ತಿಳಿಸಿ. ಈ ರೀತಿ ಒಂದು ಹೀಗೆ ಪ್ಯಾಸ್ಲೆ ಹಾಕೋಣ. ನೆಕ್ಸ್ಟ್ ಅದಾದಮೇಲೆ ಈ ರೀತಿ ಒಂದು ಚಿಕ್ಕ ಫ್ರಂಟಲ್ಲಿ ಫಿಲ್ಲಿಂಗ್ ಕೊಟ್ಟು ಒಂದು ಲೈನ್, ಎರಡು ಲೈನ್, ಮೂರು ಲೈನ್. ಅದೇ ರೀತಿ ಈ ಕಡೆ ಒಂದು ಫಿಲ್ಲಿಂಗ್ಸ್ ಕೊಟ್ಟು ಒಂದು ಲೈನ್, ಎರಡು ಲೈನ್, ಮೂರು ಲೈನ್, ಒಂದೇ ಕಡೆ ಲೈನ್ ಟು ಲೈನ್ ಮಾಡಿ ಈ ರೀತಿ ಡಿಸೈನ್ ಹಾಕ್ತಾ ಹೋಗಬೇಕು. ಒಂದು ಲೈನ್, ಒಂದು ಡಾರ್ಕ್ ಫಿಲ್ಲಿಂಗ್, ಮೂರು ಲೈನ್. ಇದೇ ರೀತಿ ಈ ಪ್ಯಾಸ್ಲೆಯನ್ನು ಕಂಪ್ಲೀಟ್ ಮಾಡಬೇಕು. ತುಂಬ ಸ್ಲೋಲಿ ಈಸಿಯಾಗಿ ನೀವು ಕೂಡ ಇದೇ ರೀತಿ ಬುಕ್ಕಲ್ಲಿ ಪ್ರಾಕ್ಟೀಸ್ ಮಾಡಿ. ತುಂಬ ನಿಧಾನವಾಗಿ ಮೆಲ್ಲನೆ ಈ ರೀತಿ ಹಾಕಿ, ಜಾಸ್ತಿ ಸ್ಪೀಡ್ ಮಾಡಲಿಕ್ಕೆ ಹೋಗಬೇಡಿ, ಆದಷ್ಟು ಸ್ಲೋಲಿ ಮಾಡಿ. ಡಿಸೈನ್ ಚೆನ್ನಾಗಿ ಬರದಿದ್ದರೂ ಪರವಾಗಿಲ್ಲ, ಬಿಗಿನರ್ಸಿಗೆ ಸ್ಟಾರ್ಟಿಂಗಲ್ಲಿ ಆ ರೀತಿ ಆಗುತ್ತೆ. ಈ ರೀತಿ ಫುಲ್ ಡಿಸೈನನ್ನು ಕಂಪ್ಲೀಟ್ ಮಾಡಿ. ಒಂದೊಂದು ಡಿಸೈನನ್ನು ಕೂಡ ಒಂದು 5ರಿಂದ 6 ಸತಿ ಬುಕ್ಕಲ್ಲಿ ಪ್ರಾಕ್ಟೀಸ್ ಮಾಡಿ. ಈ ರೀತಿ ನೆಕ್ಸ್ಟ್ ಹೀಗೆ ಒಂದು ಪ್ಯಾಸ್ಲೆ ಡ್ರಾ ಮಾಡೋದು. ಇದರ ಕೆಳಭಾಗದಲ್ಲಿ ಈ ಥರ ಫಿಲ್ಲಿಂಗ್ ಕೊಡೋದು, ಲೈನ್, ಒಂದು ಡಾರ್ಕ್ ಲೈನ್ ಈ ಥರ ಎರಡು ಗ್ಯಾಪಲ್ಲಿ ಮಧ್ಯೆ ಫಿಲ್ಲಿಂಗ್ ಕೊಡೋದು, ಮತ್ತು ಎರಡು ಲೈನ್, ಮತ್ತು ಚಿಕ್ಕ ಹಂಪ್ಸ್ ಈ ರೀತಿ. ಅದಾದಮೇಲೆ ಸ್ಪೈರಲ್, ಒಂದು 2ರಿಂದ 3 ಸ್ಪೈರಲ್, ಮತ್ತು ಇದೇ ರೀತಿ ಹಂಪ್ಸ್, 2 ಹಂಪ್ಸ್. Next again spiral. ಇದೇ ರೀತಿ ನೀವು ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಡಿಸೈನ್ ಕೂಡ ನೆನಪಲ್ಲಿ ಸರಿಯಾಗಿರುತ್ತೆ. ಈ ರೀತಿ ಸ್ಪೈರಲ್ ಕೊಡಿ.
ಹೀಗೆ ಕಂಪ್ಲೀಟ್ ಸ್ಪೈರಲ್ ಕೊಟ್ಟು ಈ ರೀತಿ ಇದನ್ನು ಫಿನಿಶ್ ಮಾಡಿ. ಹೀಗೆ ಸ್ಪೈರಲ್ ಕೊಡೋದು, ಫಿನಿಶ್. ನೆಕ್ಸ್ಟ್ ಇದೇ ರೀತಿ ಒಂದು ಸ್ಪೈರಲ್ ಮಾಡಿ ಈ ರೀತಿ ರೌಂಡ್ ಹಾಕೋದು, ಹೀಗೆ ಕೆಳಗಡೆ ಪಾಯಿಂಟ್. ಅದಾದಮೇಲೆ ಈ ರೀತಿ ಎಲ್ಲ ಇದಕ್ಕೂ ಸ್ಪೈರಲ್ ಹೀಗೆ ಒಂದು ಮೀಡಿಯಮ್ ಸೈಜ್ ಇದು ಸ್ಪೈರಲ್ ಹಾಕಿ ಎರಡು ಲೈನ್ ಕೊಡೋದು, ಸ್ಪೈರಲ್ ಎರಡು ಲೈನ್ ಅದರ ಮೇಲ್ಗಡೆ ಕೊಡೋದು. ಈ ರೀತಿ ಫುಲ್ ಪ್ಯಾಸ್ಲೆಯನ್ನು ಇದೇ ರೀತಿ ಇದೇ ಒಂದು ಡಿಸೈನಲ್ಲಿ ಕಂಪ್ಲೀಟ್ ಮಾಡಿ. ಯಾವುದೊಂದು ಡಿಸೈನ್ ಕೂಡ ಬಾಕಿ ಮಾಡಬೇಡಿ, ಎಲ್ಲವನ್ನು ಕೂಡ 5ರಿಂದ 10 ಸತಿ ಪ್ರಾಕ್ಟೀಸ್ ಮಾಡಿ. ಈ ರೀತಿ ಎಲ್ಲ ಕಡೆ ಕೂಡ ಈ ರೀತಿ ಸ್ಪೈರಲ್ ಹಾಕಿ ಈ ರೀತಿ ಮಾಡಿ. ಹೀಗೆ ಟೈಮ್ ಸಿಗಲ್ಲ ಅಂತ ಹೇಳಬೇಡಿ ಫ್ರೆಂಡ್ಸ್. ನಾನು ಕೂಡ ಈ ವಿಡಿಯೋ ಮಾಡ್ತಾ ಇರೋದು ರಾತ್ರಿ 12 ಗಂಟೆಯ ನಂತರ. ನನಗೂ ಟೈಮ್ ಸಿಗಲ್ಲ, ಆದರೂ ಬಿಗಿನರ್ಸ್ ಕಲೀಲಿ ಅಂತ ನಾನು ರಾತ್ರಿ ಹೊತ್ತು ಕೂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನೀವು ಕೂಡ ಪ್ರಯತ್ನ ಮಾಡಿ. ಈ ರೀತಿ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೂ ಮೆಹಂದಿ ಡಿಸೈನ್ ಬರುತ್ತೆ. ನಾನು ಸ್ಕಿಪ್ ಮಾಡಿ ಫುಲ್ ಡಿಸೈನ್ ಕಂಪ್ಲೀಟ್ ಮಾಡಿದ್ದೇನೆ. ಇದೇ ರೀತಿ ನೀವು ಕೂಡ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ಈ ರೀತಿ ಒಂದು ಪ್ಯಾಸ್ಲೆ ಮಾಡಿ. ಅದಾದ ನಂತರ ಇದರ ಫ್ರಂಟ್ ಈ ಥರ ಫಿಲ್ಲಿಂಗ್ ಕೊಡಿ. 2ರಿಂದ 3 ಲೈನ್, 3 ಅಥವಾ 4 ಲೈನ್ ಇದೇ ರೀತಿ ಕೆಳಗಡೆ ಒಂದು ಸ್ಪೈರಲ್, 2 ಲೈನ್. ಅದಾದಮೇಲೆ ಈ ರೀತಿ ಒಂದು ಸ್ಪೈರಲ್ ಥರ ಹೀಗೆ ಮಾಡೋದು. ಅಪೋಸಿಟ್ ಡೈರೆಕ್ಷನಲ್ಲಿ ಈ ರೀತಿ ಮಾಡೋದು. ಈ ರೀತಿ ಎಲ್ಲ ಕಡೆ ಕೂಡ ಈ ರೀತಿ ಇದೇ ರೀತಿ ಕಾಮ ಶೇಪ್ ಇದು ಒಂದು ಡಿಸೈನ್ ಮಾಡಿ.
ಈ ರೀತಿ ಕಂಪ್ಲೀಟ್ ಫಿಲ್ ಮಾಡಿ. ಅರ್ಥ ಆಗದಿದ್ದರೆ ಫ್ರೆಂಡ್ಸ್ ಬ್ಯಾಕ್ ಮಾಡಿ ಎಗೈನ್ ನೋಡಿ. ಆಗ್ಯೂ ಗೊತ್ತಾಗಲಿಲ್ಲ ಅಂತಾದರೆ ಪೆನ್ನಲ್ಲಿ ಸ್ಟಾರ್ಟಿಂಗಲ್ಲಿ ಇದೇ ಡಿಸೈನ್ ಮಾಡಿ, ನೆಕ್ಸ್ಟ್ ಅದರ ಮೇಲೆ ಮೆಹಂದಿಯಲ್ಲಿ ಡಿಸೈನ್ ಮಾಡಿ. ಆವಾಗ ನಿಮಗೂ ಕೂಡ ಡಿಸೈನ್ ಮೆಹಂದಿಯಲ್ಲಿ ಯೂಸ್ ಮಾಡೋದು ಈಸಿ ಆಗುತ್ತೆ. ಇದೇ ರೀತಿ ಎಲ್ಲ ಫಿಲ್ಲಿಂಗ್ಸನ್ನು ಕಂಪ್ಲೀಟ್ ಮಾಡಿ. ನೆಕ್ಸ್ಟ್ ಈ ಥರ ಸ್ಪೈರಲ್ ಮಾಡಿ ಹೀಗೆ ಒಂದು ದೊಡ್ಡದಾದ ಪ್ಯಾಸ್ಲೆ ಈ ಥರ ಮಾಡಿ. ಅದಾದಮೇಲೆ ಫಿಲ್ಲಿಂಗ್ ಕೊಟ್ಟು, ಇದು ಸ್ಟಾರ್ಟಿಂಗಲ್ಲಿ ಇದೇ ಅರಬಿಕ್ ಮೆಹಂದಿಯಲ್ಲಿ ಇದೇ ರೀತಿ ಅದು ಫ್ರಂಟಲ್ಲಿ ಫಿಲ್ಲಿಂಗ್ ಬರುತ್ತೆ. ಅದಾದಮೇಲೆ ಈ ರೀತಿ ಹೀಗೆ ಒಂದು ಫಿಲ್ಲಿಂಗ್, ಒಂದು 3 ಲೈನ್, ಅಗೇನ್ ಫಿಲ್ಲಿಂಗ್, ಮತ್ತು 3 ಲೈನ್. ಅದಾದಮೇಲೆ ಈ ರೀತಿ ಹಮ್ಸ್, ಇನ್ನೊಂದು ಲೇಯರ್ ಹಮ್ಸ್, ಒಂದು ನೆಕ್ಸ್ಟ್ ಇನ್ನೊಂದು ಲೇಯರ್ ಹಮ್ಸ್. ಅದಾದಮೇಲೆ ಈ ರೀತಿ ಸ್ಲ್ಯಾಂಟಿಂಗಾಗಿ ಒಂದು ಲೈನ್ ಕೊಟ್ಟು ಡ್ರಾಪ್ಸ್, ಲೈನ್, ಲೈನ್, ಡ್ರಾಪ್ಸ್, ಫ್ರಂಟಿಗೆ ಒಂದು ಲೈನ್, ಲೈನ್, ಡ್ರಾಪ್ಸ್, ಇದೇ ರೀತಿ ಒಂದು ಲೈನ್, ಈ ಥರ ಒಂದು 3ರಿಂದ 5, 4ರಿಂದ 5 ಈ ರೀತಿ ಡ್ರಾ ಮಾಡಿ ಹೀಗೆ ಕೆಳಗಡೆ ಹಮ್ಸ್ ಕೊಡಿ. ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ ಇಷ್ಟ ಆದರೆ ಕಮೆಂಟ್ ಮಾಡಿ. ಈ ರೀತಿ ನೆಕ್ಸ್ಟ್ ಕೂಡ ಹಮ್ಸ್ ಕೊಡಿ. ಈ ರೀತಿ ಹಮ್ಸ್, ನೆಕ್ಸ್ಟ್ ಕೂಡ ಹೀಗೆ ಹಮ್ಸಿಂದ ಕವರ್ ಮಾಡಿ. ಅದೇ ರೀತಿ ಇಲ್ಲಿ ಕೆಳಗಡೆ ಡ್ರಾಪ್ಸ್ ಈ ಥರ. ಫ್ರೆಂಡ್ಸ್, ಇದು ಇದೇ ರೀತಿ ಡ್ರಾ ಮಾಡಿ. ಮತ್ತೊಂದು ಡಿಸೈನ್ ಈ ರೀತಿ ಒಂದು ಪ್ಯಾಸ್ಲಿ ಡ್ರಾ ಮಾಡಿ ಹೀಗೆ ಕನೆಕ್ಟ್ ಮಾಡಿ. ಅದಕ್ಕೆ ಈ ರೀತಿ ಒಂದು ಡಾಟ್, 2 ಲೈನ್, ಈ ಥರ ಚಿಕ್ಕ ಚಿಕ್ಕ ಹಂಪ್ಸ್, ಒಂದು ಡಾಟ್, ಎರಡು ಲೈನ್, ಚಿಕ್ಕ ಚಿಕ್ಕ ಹಂಪ್ಸ್, ಇದೇ ರೀತಿ ಎಲ್ಲ ಇದನ್ನು. ನನ್ನ ಇವತ್ತಿನ ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಹತ್ತಿರದಲ್ಲಿರುವಂತಹ ಬೆಲ್ ಐಕನನ್ನು ಟಚ್ ಮಾಡಿ. ಇದರಿಂದ ನಿಮಗೆ ನನ್ನ ನೆಕ್ಸ್ಟ್ ವೀಡಿಯೋನ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ ಮತ್ತು ವಿಡಿಯೋ ಕೂಡ ಫಸ್ಟಲ್ಲಿ ಸಿಗುತ್ತೆ. ಆವಾಗ ಕ್ಲಾಸ್ ಕೂಡ ಮಿಸ್ ಆಗಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ಇಷ್ಟು ಫಿಲ್ಲಿಂಗ್ಸ್ ಮಾಡಿ ನನ್ನ ಕ್ಲಾಸ್ ಮುಗಿಸ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಅದೇ ರೀತಿ ನೀವು ಕೂಡ ಪ್ರಾಕ್ಟೀಸ್ ಮಾಡಿ. Okay friends, bye.